ಹಾಯ್, ಹಲೋ, ನಮಸ್ಕಾರ. ನನ್ನ ಹೆಸರು ಸುಜಾತ. ಈ ವಿಡಿಯೋ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ಸೆಪ್ಟೆಂಬರ್ 22ನೇ ತಾರೀಕು ಹಿಂದುಳಿದ ಆಯೋಗಗಳ ಒಂದು ವರ್ಗಗಳ ಆಯೋಗದಿಂದ ಒಂದು ಸಮೀಕ್ಷೆ ನಡೀತಾ ಇದೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಗಳ ಬಗ್ಗೆ ಒಂದು ಸಮೀಕ್ಷೆ ನಡೀತಾ ಇದೆ. ಅದಕ್ಕೆ ಹಲವಾರು ಜನ ನನಗೆ ಎಲ್ಲ ಕಡೆಯಿಂದ ಫೋನ್ ಮಾಡ್ತಾ ಇದ್ದಾರೆ, ನಾವು ಏನು ಬರೆಸ್ಬೇಕು ಅಂತ ಫೋನ್ ಮಾಡ್ತಾ ಇದ್ದಾರೆ. ಆಮೇಲೆ ವೀರಶೈವ ಕೆಲವರಲ್ಲಿ ಗೊಂದಲ ಇದೆ, ವೀರಶೈವ ಜಂಗಮ, ವೀರಶೈವ ಲಿಂಗಾಯತ. ಈಗ ನಾವು ಧರ್ಮದ ಕಾಲಮ್ನಲ್ಲಿ ಹಿಂದೂ ಅಂತ ಬರೆಸ್ಲಿಕ್ಕೆ ಹೇಳಿದ್ದೀವಿ, ಜಾತಿ ಕಾಲಮ್ನಲ್ಲಿ ಬೇಡ ಜಂಗಮ ಅಂತ ಬರೆಸ್ಲಿಕ್ಕೆ ಹೇಳಿದ್ದೀವಿ, ಮತ್ತು ಕುಲಕಸುಬು ಯಾವುದು ಅಂದರೆ ಧಾರ್ಮಿಕ ಭಿಕ್ಷಾಟನೆ ಮುಂದುವರೆದಿದೆಯಾ ಅಂದರೆ ಹೌದು ಅಂತ ಬರೆಸ್ಬೇಕು. ಇಷ್ಟನ್ನು ನಾವು ಹೇಳಿದ್ದೀನಿ, ನಾನು ಹಿಂದೆ ಇರ್ತಕ್ಕಂಥ ವಿಡಿಯೋದಲ್ಲೂ ಹೇಳಿದ್ದೀನಿ. ಆದರೂ ಸಹ ಕೆಲವೊಬ್ಬರಿಗೆ ಏನು ಡೌಟು ಅಂದರೆ, ನಮ್ಮದು ವೀರಶೈವ ಅಂತಕ್ಕಂಥದ್ದು ಹೋಗ್ಬಿಡುತ್ತಲ್ವ, ಅದು ಆ ಒಂದು ಅದು ವೀರಶೈವ ಅಂತ ನಮ್ಮದು ಐಡೆಂಟಿಟಿನೇ ಹೋಗುತ್ತೆ ಹಾಗೆ ಅಂತ ಕೆಲವ್ರು ಕೇಳ್ತಾ ಇದ್ದಾರೆ. ದಯವಿಟ್ಟು ಬಂಧುಗಳೇ, ವೀರಶೈವ ಲಿಂಗಾಯತ ಅಂತಕ್ಕಂಥದ್ದು ಒಂದು ಮತ ಮತ್ತು ಪಂಥ, ಅದು ಯಾವುದೇ ಕಾರಣಕ್ಕೂ ಧರ್ಮ ಅಲ್ಲ. ಹಿಂದೂ ಧರ್ಮ ನಮ್ಮದು. ಈ ಹಿಂದೆ ನೀವೆಲ್ಲರೂ ಕೂಡ ಶಾಲಾ ದಾಖಲಾತಿಯಲ್ಲೂ ಕೂಡ ಹಿಂದೂ ಜಂಗಮ, ಹಿಂದೂ ಬೇಡ ಜಂಗಮ ಅಂತಲೇ ಬರ್ಸಿರೋದು. ತುಂಬ ಜನ ಬರ್ಸಿರೋದು ಆ ಥರ ಬರ್ಸಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ವೀರಶೈವ ಜಂಗಮ ಅಥವಾ ಬೇಡುವ ಜಂಗಮ ಅಂತ ಒಂದು ಕಾಲಮ್ ಐತಿ, ಅದು ನನಗೆ 162 ಅನಿಸುತ್ತೆ. ಬೇಡುವ ಜಂಗಮ, ಬೇಡ ಜಂಗಮ ಅಂತ ಕಾಲಮ್ಮು ಬೇಕು ಅಂತ ಕನ್ಫ್ಯೂಸ್ ಆಗ್ಲಿಕ್ಕೆ ಕೊಟ್ಟಿದ್ದಾರೆ. ಖಂಡಿತ ನೀವು ಯಾರೂ ಕನ್ಫ್ಯೂಸ್ ಆಗಬೇಡಿ. ನೋಡಿ, 019/1 ಬೇಡ ಜಂಗಮ ಪಟ್ಟಿ 3Aನಲ್ಲಿ ಬರುತ್ತೆ ಅದು. 3Aನಲ್ಲಿ 19/1 ಬೇಡ ಜಂಗಮ, 19/2 ಬುಡಗ ಜಂಗಮ ಅಂತ ಇದೆ. ಆ ಕೋಡು ಅದೇ ಇರೋದು. ಆ ಕೋಡಿನಲ್ಲಿ ಬಂದು ಬರೆಸ್ಬೇಕು. ನೀವು ಬೇರೆ ಯಾವುದೋ ಬೇಡುವ ಜಂಗಮ ಬಾರ್ ಬೇಡ ಜಂಗಮ ಅಂತ ಐತಿ, ದಯವಿಟ್ಟು ಅದು ನಿಮ್ಮನ್ನು ಕನ್ಫ್ಯೂಸ್ ಮಾಡಲಿಕ್ಕೋಸ್ಕರ ಬರ್ಸಿ ಹಾಕಿರೋದದು. ಅದಕ್ಕೋಸ್ಕರ ಎಲ್ಲರೂ ಕೂಡ ಧರ್ಮದ ಕಾಲಮ್ನಲ್ಲಿ ಹಿಂದೂ ಅಂತ ಬರೆಸ್ರಿ, ಜಾತಿಯ ಕಾಲಮ್ನಲ್ಲಿ ಬೇಡ ಜಂಗಮ, ಉಪಜಾತಿ ನಮಗೆ ಅನ್ವಯಿಸುವುದಿಲ್ಲ, ಮತ್ತು ನಮ್ಮ ಕುಲಕಸುಬು ಬಂದು ಧಾರ್ಮಿಕ ಭಿಕ್ಷಾಟನೆ ಅಂತ ಇಷ್ಟು ಬರೆಸ್ಬೇಕು. ಬರ್ಸಿದ್ರೆ ಆಲ್ಮೋಸ್ಟ್ ಈ ಒಂದು ಜಾತಿ ಗಣತಿ ಸಕ್ಸಸ್ ಆಗಲ್ಲ ಅಂತ ನಾನು ಅನ್ಕೊತೀನಿ. ಯಾಕೆ ಅಂದರೆ ಹಲವಾರು ಜನ ಈಗಾಗಲೇ ಸ್ಟೇ ಹೋಗಿದ್ದಾರೆ, ಹಲವಾರು ಜನದ ವಿರೋಧ ಇದೆ ಇದಕ್ಕೆ.
ಅದರಲ್ಲಿ ಕ್ರಿಶ್ಚಿಯನ್ ಜಂಗಮ, ಕ್ರಿಶ್ಚಿಯನ್ ಬ್ರಾಹ್ಮಣ, ಕ್ರಿಶ್ಚಿಯನ್ ಎಲ್ಲದಕ್ಕೂ ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಅಂತ ಸೇರಿಸಿರೋದ್ರಿಂದ ಎಲ್ಲರಿಗೂ ಕೂಡ ಇದಕ್ಕೆ ವಿರೋಧ ಇದೆ. ಇದು ಸಕ್ಸಸ್ ಆಗಲ್ಲ. ಕೇಂದ್ರ ಸರ್ಕಾರದ ಜಾತಿ ಗಣತಿ ಮಾಡ್ತಕ್ಕಂಥ ಅಧಿಕಾರ ಇರೋದು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕಿಲ್ಲ. ಇವ್ರು ಯಾಕೆ ಮಾಡ್ತಾ ಇದ್ದಾರೆ ಅಂದರೆ ತಮ್ಮ ರಾಜಕೀಯ ಹಿತಾಸಕ್ತಿಗೋಸ್ಕರ ಈ ಎಲ್ಲ ದೊಂಬರಾಟಗಳನ್ನು ಆಡ್ತಾ ಇದ್ದಾರೆ, ಜನಗಳ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ಬಂಧುಗಳೇ, ದಯವಿಟ್ಟು ಒಂದು ವೇಳೆ ಬರ್ಸಿದ್ರೆ ಹಾಗೆ ಬರೆಸ್ರಿ, ಇಲ್ಲ ಅಂದರೆ ನಾವು ಈಗಾಗಲೇ ಇದು ಯಾವುದು ನಾಗಮೋಹನ್ ದಾಸ್ ಆಯೋಗ ವರದಿಯಲ್ಲಿ ನಾವು ನಾಗಮೋಹನ್ ದಾಸ್ ಅವರ ಇದರಲ್ಲಿ ನಾವು ಆಲ್ರೆಡಿ ಭಾಗವಹಿಸಿದ್ವಿ, ಒಳ ಮೀಸಲಾತಿ ಇದರಲ್ಲಿ ಭಾಗವಹಿಸಿದ್ದೀವಿ. ಅಲ್ಲಿ ನಮ್ಮ ಜನಸಂಖ್ಯೆ ಜಾಸ್ತಿ ಇದ್ದಿದ್ದನ್ನು ನೋಡಿ ಏನಾದರೂ ಮಾಡಿ ಇವರನ್ನು ದಾರಿ ತಪ್ಪಿಸ್ಬೇಕು ಅಂತ ಇದನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಹುಷಾರಾಗೆ ನೀವು ಅದನ್ನು ಜಾತಿ ಕಾಲಮ್ನಲ್ಲಿ ಬೇಡ ಜಂಗಮ, ಧರ್ಮದ ಕಾಲಮ್ನಲ್ಲಿ ಹಿಂದೂ ಮತ್ತು ಕುಲಕಸುಬು ಧಾರ್ಮಿಕ ಭಿಕ್ಷುಗಳು ಮತ್ತು ಧರ್ಮ ಪ್ರಚಾರಕರು ಅಂತ ಮಾತ್ರ ಬರೆಸ್ಬೇಕು. ಇಲ್ಲ ಅಂದರೆ ನಮ್ಮನ್ನು ಪೂರ್ತಿ ನಿರ್ನಾಮ ಮಾಡೋಕೆ ಹೊರಟಿದ್ದಾರೆ. ಆದಷ್ಟು ಇದೆಲ್ಲ ಆದಮೇಲೆ ಒಂದು ಡೇಟ್ ತೊಗೊಂಡು ನಾವು ಕೂಡ ಪ್ರತಿಭಟನೆಗೆ ರೆಡಿ ಮಾಡ್ಕೊಳ್ಳೋಣಂತೆ. ಅಷ್ಟರ ತನಕ ಈಗ ರವಿಸ್ವಾಮಿ ಕೇಸ್ ಇರೋದ್ರಿಂದ ನಮ್ಮ ಕೇಸು ಬಂದಿಲ್ಲ. ರವಿಸ್ವಾಮಿ ಕೇಸಲ್ಲಿ ಅಡ್ಮಿಟ್ ಆದ ತಕ್ಷಣ ನಮ್ಮ ಸಮಾಜದ ಕೇಸ್ ಬರುತ್ತೆ. ಸಮಾಜದ ಕೇಸ್ ಬಗ್ಗೆ ಮಾತಾಡಲ್ಲ ಅಂತ ತಿಳ್ಕೊಂಡಿರ್ಬೋದು. ಮೊನ್ನೆ ಬಂದಿತ್ತು, ನಾವೇ ಪೋಸ್ಟ್ಪೋನ್ ಮಾಡಿದ್ವಿ ಬೇಡ ಅಂತಂದು. ಯಾಕೆಂದರೆ ಅದು ಡ್ಯಾಮೇಜ್ ಆಗೋ ಚಾನ್ಸಸ್ ಇರ್ತತೆ. ರವಿಸ್ವಾಮಿದಂಗೆ ಡಬಲ್ ಬೆಂಚಲ್ಲಿ ಆಗಿರೋದ್ರಿಂದ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳಿ ಅದನ್ನು ನಾವೇ ಪೋಸ್ಟ್ಪೋನ್ ಮಾಡಿಸಿದ್ದೀವಿ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಕೂಡ ಈಗ ಬರ್ತಕ್ಕಂಥ ಸಮೀಕ್ಷೆಯಲ್ಲಿ ತಾವು ನಾನೀಗೇನು ಹೇಳಿದ್ದೀನಲ್ಲ, ಹಿಂದೂ ಧರ್ಮ, ಬೇಡ ಜಂಗಮ ಜಾತಿ ಮತ್ತು ಕುಲ ಕಸುಬು ಧಾರ್ಮಿಕ ಭಿಕ್ಷಾಟನೆ ಅಂತ ಬರೆಸ್ರಿ. ಯಾರು ಏನಾದರೂ ಬರೆಸ್ಕೊಳ್ಳಿ. ಕೆಲವರೆಲ್ಲ ಏನೋ ಮೊನ್ನೆ ಯಾರೋ ಬಳ್ಳಾರಿ ಮಹೇಶ್ವರ ಸ್ವಾಮಿ ಅನ್ನೋರು ಅದೇನೋ ಅವ್ರದ್ದೇ ಒಂದು ಸಂಘ ರಚನೆ ಮಾಡ್ಕೊಂಡು ಎಂಥದ್ದು ವೀರಶೈವ ಜಂಗಮ, ವೀರಶೈವ ಲಿಂಗಾಯತ ಆ ಥರ ಎಲ್ಲ ಏನೋ ಬರೆಸ್ಬೇಕು ಅಂತಾರೆ. ದಯವಿಟ್ಟು ಅದು ಯಾವುದಕ್ಕೂ ಕಿವಿ ಕೊಡಬೇಡ್ರಿ. ನಮ್ದು ಏನಿದೆಯೋ ನಿಜವಾದ ಬೇಡ ಜಂಗಮ, ನಾವು ನಿಜವಾದ ಬೇಡ ಜಂಗಮ ಜಾತಿಗೆ ಸೇರಿದವರಾಗಿದ್ದೀವಿ. ಯಾರ್ಯಾರೆಲ್ಲ ಆಸಕ್ತಿ ಬೇಡ ಜಂಗಮದ ಬಗ್ಗೆ ಐತೋ ಅವರೆಲ್ಲರೂ ಕೂಡ ಇದನ್ನಷ್ಟೇ ಬರೆಸ್ರಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಎಲ್ಲರಿಗೂ ಗೊಂದಲ ಇತ್ತು, ತುಂಬ ಜನ ಫೋನ್ ಮಾಡಿದರು, ಅದಕ್ಕೆ ನಾನು ಈ ವಿಡಿಯೋ ಮಾಡೀನಿ. ಜೈ ಹಿಂದ್, ಜೈ ಬೇಡ ಜಂಗಮ.